ರಾಷ್ಟ್ರಗೀತೆಗೆ ಚಿಂದಿ ಆಯುವ ಬಾಲಕ ಗೌರವ ಕೊಟ್ಟಿದ್ದ ಆ ವಿಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ಬಾಲಕನ ರಾಷ್ಟ್ರ ಪ್ರೇಮಕ್ಕೆ ಪ್ರಶಂಸೆ ಹರಿದು ಬಂದಿತ್ತು. ಆದರೆ ಅದೇ ಬಾಲಕನ ಕರುಣಾಜನಕ ಕಥೆ ಕೇಳಿದ್ರೆ ಎಂಥವರ ಕಣ್ಣಾಲಿಗಳು ತುಂಬಿ ಬರುತ್ತವೆ. ರಾಷ್ಟ್ರಗೀತೆ ಮೊಳಗುತ್ತಿತ್ತು. ಜನರೆಲ್ಲ ತಮ್ಮ ಪಾಡಿಗೆ ತಾವಿದ್ರು. ಆದ್ರೆ ಚಿಂದಿ ಆಯುವ ಬಾಲಕನ ಎದೆಯಲ್ಲಿ ದೇಶ ಪ್ರೇಮ ಮೊಳಗಿತ್ತು. ಕೈಯಲ್ಲಿದ್ದ ಚೀಲ ಕೆಳಗಿಟ್ಟು ರಾಷ್ಟ್ರಗೀತೆಗೆ ಸಲಾಂ ಹೊಡೆದಿದ್ದ. ನಿಂತಲ್ಲೇ ಗೌರವ ಸಲ್ಲಿಸುತ್ತಿದ್ದ. ಚಿಂದಿ ಆಯೋ ಬಾಲಕನ ರಾಷ್ಟ್ರ ಭಕ್ತಿಗೆ ಭಾರಿ ಮೆಚ್ಚುಗೆ. ಮನ ಕಲಕುವಂತಿದೆ ಬಾಲಕನ ಬದುಕಿನ ವ್ಯಥೆ. ಚೀಲ ಹಿಡ್ಕೊಂಡು ಚಿಂದಿ ಆಯ್ತಿರೋ ಈತನೇ ಆ ಬಾಲಕ. ಹೆಸರು ಸಂತೋಷ್. Raichur ಜಿಲ್ಲೆ ದೇವದುರ್ಗ ತಾಲೂಕಿನ ಮಸರಕಲ್ ಗ್ರಾಮದವನು. ಶಿವಮ್ಮ ಹಾಗೂ ದುರ್ಗಪ್ಪ ದಂಪತಿಯ ಎರಡನೇ ಮಗ. ದುರ್ಗಪ್ಪ ಕುಟುಂಬವನ್ನ ಬಿಟ್ಟಿದ್ದು ಮಗನನ್ನ ತಾಯಿ ಶಿವಮ್ಮ ಸಾಕ್ತಿದ್ದಾರೆ. ಆದ್ರೆ ಇರಲು ಮನೆ ಇಲ್ಲ. ಬಯಲಲ್ಲೇ ಒಲೆ ಹೂಡಿ ಅಡುಗೆ ಮಾಡ್ತಾರೆ. ಬಿಸಿಲು ಮಳೆ ಚಳಿಯಲ್ಲಿ ಸಿಕ್ಕ ಸಿಕ್ಕಲ್ಲಿ ಆಶ್ರಯ ಪಡೆಯುತ್ತಾ ಬದುಕುತ್ತಿದ್ದಾರೆ. ಶಿವಮ್ಮರ ಮೊದಲ ಮಗ ಗಣೇಶ್ 10ನೇ ತರಗತಿಯನ್ನ ಅರ್ಧಕ್ಕೆ ಬಿಟ್ಟು ಬೇರೊಬ್ಬರ ಕುರಿ ಕಾಯ್ತಿದ್ದಾನೆ. 13 ವರ್ಷದ ಈ ಸಂತೋಷ್ 5ನೇ ತರಗತಿಗೆ ಶಾಲೆ ಬಿಟ್ಟಿದ್ದ. ಸಂತೋಷ್ನನ್ನ ಆತನ ತಾಯಿ 50,000ಕ್ಕೆ ಜೀತಕ್ಕೆ ಇಟ್ಟಿದ್ಲು. ಆದ್ರೆ ಇನ್ನೂ ಹಣ ಪಡೆದಿರಲಿಲ್ಲ. 2 ತಿಂಗಳಲ್ಲೇ ಸಂತೋಷ್ ವಾಪಸ್ ಓಡಿ ಬಂದಿದ್ದ. ತಾಯಿ ಶಿವಮ್ಮ ಹಳ್ಳಿ ಹಳ್ಳಿಗೆ ತೆರಳಿ ಹಾವು ಆಡಿಸುತ್ತಾ ಹಣ ಸಂಪಾದನೆ ಮಾಡ್ತಿದ್ರೆ ಚಿಂದಿ ಆಯುತ್ತಾ ಸಂತೋಷ್ ತಾಯಿಗೆ ನೆರವಾಗಿದ್ದಾನೆ.
ನಮಗೆ ಮನೆ ಇಲ್ಲ, ಮಠ ಇಲ್ಲ ರೀ, ಜಾಗ ಇಲ್ಲ, ಏನಿಲ್ಲ. ನನ್ನ ಗಂಡ ಇನ್ನೊಂದು ಮಾಡ್ಕೊಂಡಾನ. ಇವ್ನು ಸಂತೋಷ 3 ತಿಂಗಳು ಹೊಟ್ಲಿಲ್ಲಿದ್ದ ಇನ್ನೊಂದು ಮಾಡ್ಕೊಂಡನ್ರಿ. ಅವಲ್ಲಿದ್ದ ನಾ ಅಣ್ಣವ್ರ ಮನೆಗೆ ಏನ್ರಿ. ಈಗ ಅಣ್ಣನ್ರು ತಮ್ಮನ್ರು ಜಗಳ ಮಾಡೋ ಸಲ ನಾನು ಅವ್ರ ಮನೆಗೆ ಇರಲ್ಲ ಅಂತೇಳಿ ನಾನು ದೇಸೂರು, ಸೈದಾಪುರ, ನಾನು ಯಾದಗಿರಿ ಹಿಂಗೆ ಬೇಡ್ಕೊ ತಿನ್ಲಕತ್ತೀನಿ ರೀ ಸಂತೋಷನ ಕರ್ಕೊಂಡು.
ಸಂತೋಷ್ಗೆ ಓದಬೇಕು ಅನ್ನೋ ಹಂಬಲ, ಆದ್ರೆ ಬಡತನದಿಂದ ಅದು ಸಾಧ್ಯವಾಗ್ತಿಲ್ಲ. ಓದಲು ಅವಕಾಶ ಸಿಕ್ಕರೆ ಸಾಕು ಅಂತ ಬಾಲಕ ಹಂಬಲಿಸ್ತಿದ್ದಾನೆ.
ಈಗ ಯಾರ ನಿನಗೆ ಶಿಕ್ಷಣ ಸರ್ಕಾರದವರು ಅಧಿಕಾರಿಗಳು ಮುಂದೆ ಬಂದು ನಿಂಗೆ ಓದಿಸ್ತೀವಪ್ಪ ಸಂತೋಷ ಅಂತ ಬಂದ್ರ ಓದಕ್ ರೆಡಿ ಅದಿ?
ಓದಾಗ್ರಿ.
ಎಲ್ಲಿ ತನ ಓದ್ತಿ?
ಅದು ನನಗೆ ಕೆಲಸ ಬರೋರಿಗೆ ಗೊತ್ತು.
ಓದ್ತಿ.
ಎಲ್ಲ ಮಕ್ಕಳ ಥರ ನಾನು ಓದ್ಬೇಕು, ಪ್ರೇಯರ್ನಲ್ಲಿ ನಿಲ್ಬೇಕು, ರಾಷ್ಟ್ರಗೀತೆ ಹಾಡಬೇಕು ಅನ್ನೋ ಆಸೆ ಇದೆ. ಆದ್ರೆ ಬಡತನ ಓದಿಗೆ ಅಡ್ಡಿಯಾಗಿದೆ. ಆದ್ರೆ ಎಲ್ಲಿ ನಿಂತರೂ ದೇಶ ಪ್ರೇಮವನ್ನ ಮಾತ್ರ ಮರೆಯುತ್ತಿಲ್ಲ.
Bhimesh Pujar, TV9, Raichur.